ಹಾಯ್, ಹಲೋ, ನಮಸ್ಕಾರ. Welcome back to React with Sandesha. ಆ, ಏನಪ್ಪ ವಿಷಯ ಅಂತ ಅಂದರೆ, ಬಿಗ್ ಬಾಸ್ ಕಡೆಯಿಂದ ಒಂದು ಹೊಸ ಪ್ರೋಮೋ ಬಂದಿತ್ತು ಬಿಗ್ ಬಾಸ್ ಹನ್ನೊಂದರ ಬಗ್ಗೆ. ಸೊ ಆ ಒಂದು ಪ್ರೋಮೋದಲ್ಲಿ ಏನಿತ್ತು, ಏನು ಬ್ರೇಕ್ ಡೌನ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಆ, ಒಂದು ವಿಡಿಯೋ ಇದು. ಸೊ ಕ್ವಿಕ್ ಆಗಿ let's go to ಏನು ಪ್ರೋಮೋ.
ಬಿಗ್ ಬಾಸ್. ನಮಸ್ಕಾರ ಕರ್ನಾಟಕ, ಹೇಗಿದ್ದೀರಾ? ಹತ್ತು ವರ್ಷದಿಂದ ನೋಡ್ತಾನೆ ಇದ್ದೀರಾ. ಇದು ದೊಡ್ಡದಾಗ್ತಾನೆ ಇದೆ. ಈ ಬಾರಿ ಇನ್ನೂ ದೊಡ್ಡದ್ ಕಾದಿದೆ. ಯಾಕಂದ್ರೆ ಇದು ಹೊಸ ದಶಕ, ಹೊಸ ಆಟ, ಹೊಸ ಅಧ್ಯಾಯ.
ಹಾಗಾದ್ರೆ ಆಂಕರು ಹೊಸುಬ್ರಾ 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 ಹೊಸುಬ್ರಾ.
Good question. So ನನ್ನ ಪ್ರಕಾರ ತುಂಬ ಒಳ್ಳೆಯ ಸ್ಟ್ರಾಟಜಿ ಯೂಸ್ ಮಾಡಿದ್ರು ಬಿಗ್ ಬಾಸ್ ಟೀಮ್ ಅವರು ಈ ಸತಿ ಅಂತೂ. ಆ್ಯಂಕರ್ನ ಏನು ಗುಟ್ಟಾಗಿ ಇಟ್ಟಿದ್ದಾರೆ ಇನ್ನೂ. ಸೊ ಎಲ್ಲೋ ಕ್ಲಿಕ್ ಆಗ್ತಾ ಇದೆ ಆ್ಯಂಡ್ ಬಿಗ್ ಬಾಸ್ ಬಗ್ಗೆ ಕ್ಯೂರಿಯಾಸಿಟಿ ಜಾಸ್ತಿ ಆಗ್ತಾ ಇದೆ ದಿನದಿಂದ ದಿನಕ್ಕೆ. ಸೊ ಇದೇ ಬೇಕಾಗಿರೋದು ಬಿಗ್ ಬಾಸ್ಗೆ. ಯಾಕಂದರೆ ಬಿಗ್ ಬಾಸ್ ಜನರನ್ನ ಸೆಳಿಬೇಕು. ಸೆಳಿಬೇಕು ಅಂದರೆ ಒಂದಷ್ಟು ಏನೋ ಇಂಟ್ರೆಸ್ಟಿಂಗ್ ಕನ್ ಕಾಂಟೆಂಟ್ಗಳು ಇರಬೇಕು. ಸೊ ಮೊದಲನೇದಾಗಿ ತುಂಬ ಇಂಟ್ರೆಸ್ಟಿಂಗ್ ಆಗಿ ಎಲ್ಲರ ಬಾಯಲ್ಲೂ ಓಡಾಡ್ತಿರುವಂಥದ್ದು ಈ ಸರಿಯ ಬಿಗ್ ಬಾಸ್ ಹೋಸ್ಟ್ ಯಾರ ಯಾರಾಗಿದ್ದಾರೆ ಅಂತ ಹೇಳಿ. ಯಾಕಂದ್ರೆ ಇದುವರೆಗೂ ಸುದೀಪ್ ಸರ್ ನಡೆಸ್ಕೊಡ್ತಾ ಇದ್ರು. ಬಟ್ ಮೊನ್ನೆ ಒಂದು ಏನೊಂದು ಪ್ರೆಸ್ ಮೀಟಲ್ಲಿ ಸುದೀಪ್ ಸರ್ ಇದ್ರ ಬಗ್ಗೆ ತುಂಬಾ ಆ, ಏನೋ ಬೇರೆ ರೀತಿಲೇ ಹೇಳಿದ್ರಿಂದ, ಯಾವುದೇ ಕ್ಲಾರಿಟಿ ಇಲ್ಲದೆ ಇದ್ದಿದ್ರಿಂದ, ಸೊ ಎಲ್ರ ಎಲ್ಲರಲ್ಲೂ ಒಂದು ಅನುಮಾನ ಇತ್ತು, ಏನು ಈ ಸರಿಯ ಬಿಗ್ ಬಾಸ್ ಸುದೀಪ್ ಸರೇ ನಡೆಸ್ಕೊಡ್ತಾರೆ ಇಲ್ವಾ ಅಂತ ಹೇಳಿ. ಸೊ ಅಲ್ಲಿಂದ ಶುರುವಾದಂತಹ ಒಂದಷ್ಟು ಅನುಮಾನಗಳು ತುಂಬ ಏನು ಆ, ಅದು ಬರ್ತ್ಡೇಗೆ ಬಿಟ್ಟಂತ ವಿಡಿಯೋ ವಿಡಿಯೋ ಏನು ಬರ್ತ್ಡೇಗೆ ಬಿಟ್ಟಂತಹ ಒಂದು ಪ್ರೋಮೋದಲ್ಲೂ ಸಹ ಸುದೀಪ್ ಸರ್ನ ಟ್ಯಾಗ್ ಮಾಡಿದ್ರು. ಆ, ಆವಾಗಲೂ ಒಂದಷ್ಟು ಜನ ಇಲ್ಲ, ಸುದೀಪ್ ಸರೇ ಇರ್ತಾರೆ ಅಂತ ಹೇಳಿ. ಬಟ್ ಅದಾದ್ಮೇಲೆ ಇಲ್ಲ, ಸುದೀಪ್ ಸರ್ ಅಲ್ಲ, ಬೇರೆ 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 ಅನ್ಕೊಂಡು ಒಂದಷ್ಟು ಬ್ರೇಕ್ ಡೌನ್ಗಳು ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಗಣೇಶ್ ಸರ್ ಇರ್ಬೋದು, ರಮೇಶ್ ಸರ್ ಇರ್ಬೋದು, ರಿಷಬ್ ಸರ್ ಇರ್ಬೋದು ಅಂತ ಹೇಳಿ. ಆ, ಇವತ್ತಿನ ಒಂದು ಪ್ರೆಸ್ ಮೀಟಲ್ಲಿ ರಮೇಶ್ ಅವರು ಇಲ್ಲ, ನಾನು ಮಾಡ್ತಾ ಇಲ್ಲ ಅಂತ ಕನ್ಫರ್ಮ್ ಆಗಿ ಹೇಳಿದ್ರು. ಆ್ಯಂಡ್ ಗಣೇಶ್ ಸರ್ ಸಹ ಲಾಸ್ಟ್ ಟೈಮ್ ಒಂದು ಇಂಟರ್ವ್ಯೂ ಅಲ್ಲಿ ಇಲ್ಲ, ನನಗೂ ಯಾವುದೇ ಆಫರ್ ಬಂದಿಲ್ಲ ಅಂತ ಅಂದ್ರು. ರಿಷಬ್ ಸರ್ ರಿಷಬ್ ಸರ್ ಅಂತೂ ಖಂಡಿತವಾಗ್ಲೂ ಮಾಡೋದಕ್ಕೆ ಸಾಧ್ಯ ಇಲ್ಲ, ಯಾಕಂದ್ರೆ ಅವ್ರು ಕಾಂತಾರದಲ್ಲಿ ಬ್ಯುಸಿ ಆಗಿರ್ತಾರೆ. ಯಾರಿದ್ದಾರೆ? ಸೊ ನಮ್ಮ ನಿಮ್ಮ ನೆಚ್ಚಿನ ಕಿಚ್ಚ ಸುದೀಪ್ ಸರ್ ಒಬ್ಬರೇ. ಸೊ ನನ್ನ ಪ್ರಕಾರ ಅವರೇ ಈ ಸರಿಯ ಹೋಸ್ಟ್ ಆಗಿರ್ತಾರೆ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತ ಅನ್ನಿಸ್ತಾ ಇದೆ. ಬಟ್ ಈ ಒಂದು ಪ್ರೋಮೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಆ್ಯಂಡ್ ಏನು ಹೊಸ ದಶಕ, ಹೊಸ ಆಟ, ಹೊಸ ಅಧ್ಯಾಯ, ಬಿಗ್ ಬಾಸ್ ಸೀಸನ್ ಹನ್ನೊಂದು ತುಂಬ ಏನು ಡೇ ಒನ್ನಿಂದನೇ ಇಂಟ್ರೆಸ್ಟಿಂಗ್ ಆಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಯಾರಿಗೂ ಗೊತ್ತಿಲ್ಲದಿರೋ ಹಾಗೆ ಪ್ರೋಮೋ ಆಗಿ ಸೊ ಒಂದಷ್ಟು ಏನೋ ಅಪ್ಡೇಟ್ಗಳು ಕೊಡ್ತಾ ಇದ್ದಾರೆ ಸೈಲೆಂಟ್ ಆಗಿ. ನೋಡಬೇಕು, ಇನ್ನೇನು ಸ್ವಲ್ಪ ದಿನಗಳಲ್ಲೇ ಬಿಗ್ ಬಾಸ್ ಶುರುವಾಗುತ್ತೆ. ಆ್ಯಂಡ್ ಯಾರೆಲ್ಲ ಕಂಟೆಸ್ಟೆಂಟ್ಗಳು ಬಿಗ್ ಬಾಸ್ ಮನೆ ಒಳಗಡೆ ಹೋಗ್ತಾರೆ ಅನ್ನೋದನ್ನು ಸಹ ನನ್ನ ಮುಂದಿನ ವಿಡಿಯೋಗಳಲ್ಲಿ ಹೇಳ್ತಾ ಹೋಗ್ತೀನಿ. ಆ್ಯಂಡ್ ಇದಿಷ್ಟು ಇವತ್ತು ಬಿಟ್ಟಂತ ಒಂದು ಪ್ರೋಮೋ ಬಗ್ಗೆ ಅಪ್ಡೇಟ್. ನಿಮ್ಗೇನು ಅನ್ನಿಸ್ತು, ಯಾರಿರ್ಬೋದು ಈ ಸರಿಯ ಬಿಗ್ ಬಾಸ್ನ ಹೋಸ್ಟ್ ಅನ್ನೋದು ನಿಮ್ಗೇನು ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳಿ. ಆ್ಯಂಡ್ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.